ಸಾಕಷ್ಟು ದೇವರುಗಳು ವರವನ್ನ ಕೊಡ್ತಾರ. ಆದ್ರೆ ಬಬಲಾದಿ ವಿಶೇಷ ಏನಪ್ಪಾ ಅಂದ್ರ, ನಿಮಗ ಎಂತ ಕಷ್ಟ ಪರಿಸ್ಥಿತಿ ಬಂದ್ರು ಅಜ್ಜನ ಭಕ್ತಿಗೆ ನೀವು ಪಾತ್ರ ಆಗಿದ್ರಪ್ಪ ಅಂದ್ರ ನಿಮ್ಮ ಕೈಯ ಯಾವತ್ತೂ ಬಿಡುದಿಲ್ಲ. ನಾವು ಎಂತ ಕಷ್ಟದಾಗಿದ್ರು ನಿಮ್ಮ ಕೈ ಹಿಡಿದು ಕಾಪಾಡ್ತಾನ. ಇದಕ್ಕೆ ಒಂದು ಉದಾಹರಣೆ ಹೇಳ್ತಾನೆ. ಬಬಲಾದಿಯಲ್ಲಿ ನಡೆದಂತ ಘಟನೆ. ಸುಮಾರು ಸದಾಶಿವಮುತ್ತ ಇದ್ದಾಗ ಒಂದು 150 ವರ್ಷಗಳ ಹಿಂದೆ ಮುತ್ತಪ್ಪ ಅನ್ನುವಂತ ಒಬ್ಬ ಭಕ್ತ ಇರ್ತಾನ. ಮುತ್ತಪ್ಪ ಅಂತೇಳಿ ಅಥಣಿ ಗ್ರಾಮದ ಭಕ್ತ. ಬಹಳಷ್ಟು ಸದಾಶಿವಮುತ್ಯಾಗ ಆತ್ಮೀಯ ಭಕ್ತ ಆಗಿರ್ತಾನು. ಸಣ್ಣವ ಇದ್ದಾಗಿಂದನೂ ಬಬಲಾದಿ ಅಜ್ಜನ ಜೋಡಿ ಒಡನಾಟ ಬಾಳ ಇರ್ತತ ಅವ್ರು. ಯಾವತ್ತು ಏನ ಮಠದ ಕಾರ್ಯಕ್ರಮ ಇರ್ಲಿ, ಅವಂದ ಏನ ಕಾರ್ಯಕ್ರಮ ಇರ್ಲಿ, ಸದಾಶಿವ ಅಜ್ಜ ಅವ ಮುತ್ತಪ್ಪ ಇಬ್ರು ಕೂಡಿ ನೆರವೇರಿಸ್ತಿರ್ತಾರು. ಬಹಳಷ್ಟು ಅವಿನಾಭಾವ ಸಂಬಂಧ ಇರ್ತತಿ. ಅವಾಗ ಬಬಲಾದಿ ಮಠದಾಗ ನವರಾತ್ರಿ ಕಾರ್ಯಕ್ರಮ ಇರ್ತತಿ. ನವರಾತ್ರಿ ಅಂದ್ರೆ ಗೊತ್ತೈತಿ ನಿಮ್ಗೆಲ್ಲ. ದೀಪ ಹಚ್ಚಿರ್ತಾರ ಮಠದಾಗ, ದೀಪ ಬಿದ್ದಿರ್ತಾವು. ನಾಳೆ ದೀಪ ಬೀಳಿರ್ತಾವು. ಇವತ್ತ ರಾತ್ರಿ ದೀಪ ಹಚ್ಚಿ ಫಸ್ಟ್ನೇ ದಿವಸ ದೀಪ ಬೀಳೋ ದಿವಸ ದೀಪ ಹಚ್ಚಿ ರಾತ್ರಿ ಜಾಗರಣೆ ಇರ್ತತಿ. ಭಜನಾ ಕಾರ್ಯಕ್ರಮ ಅವು ಇವು ಎಲ್ಲ ಮಠದಾಗ ಚಾಲೂ ಇರ್ತಾವ. ಆದ್ರೆ ಮುತ್ತಪ್ಪ ಮರ್ತು ಬಿಟ್ಟಿರ್ತಾನ ಆ ವರ್ಷ ಮಠಕ್ ಹೋಗುದು. ಅವಂಗ ರಾತ್ರಿ ಸಂಜಿಕ ಇಷ್ಟೊತ್ತಿಗೆ ನೆನಪಾಕತಿ, ಈ ವರ್ಷ ನಾ ನವರಾತ್ರಿ ತಪ್ಪಿಸ್ಕೊಂಡ್ಲೆ, ದೀಪ ಬೀಳ್ತಾವ ಮಠದಾಗ, ಇವತ್ತು ಜಾಗರಣೆ ಇರ್ತೈತಿ, ರಾತ್ರಿ ಬರ್ತಾನ, ಭಜನಾ ಕಾರ್ಯಕ್ರಮ ಇರ್ತಾವು, ನನಗ್ ನೆನಪ ಆಗ್ಲಿಲ್ಲ, ಬಿಟ್ರೆ ಇದ ವಾಜ್ಯ ಆಕತಿ ಅಂತೇಳಿ. ಅವಾಗ ಮುತ್ತಪ್ಪ ಏನ್ ಮಾಡ್ತಾನಪ್ಪ ಅಂದ್ರ ನಡ್ಕೋತ ಬರಾಕ್ ಚಾಲೂ ಮಾಡ್ತಾನ ಬಬಲಾದಿ. ನಡ್ಕೋತ ಸಂಜಿನಾಗ ಜಾಗ ಬಿಡ್ತಾನ, ಅಲ್ಲಿಂದ ನಡ್ಕೋತ ಬರಾಕ್ ಚಾಲೂ ಮಾಡ್ತಾನು. ಇಲ್ಲಿ ಬಬಲಾದಿ ಅಜ್ಜ ಎಲ್ಲಾ ದೀಪಾನ ಗುಡಿಯಾಗ ಹಚ್ಚಿ ವಿಶ್ರಾಂತಿಯನ್ನು ಪಡೆದ ರಾತ್ರಿ ಭಜನಾವನ್ನ ಚಾಲೂ ಮಾಡಿರ್ತಾರ. ಭಜನಾ ಕಾರ್ಯಕ್ರಮ ಚಾಲೂ ಆಗಿರ್ತಾವು. ಅವ್ ನಡ್ಕೋತ ಬರ್ತಾನ. ನಡ್ಕೋತ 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 ಬರೋದಕ್ಕ ನಮ್ಮ ಕೃಷ್ಣಾ ನದಿ ಬಬಲಾದಿ ಹೊಳಿ ಹಚ್ಚಿಕ್ ಬಂದ್ ನಿಂದಿರ್ತಾನು ಮುಂಡುಗ್ನೂರ್ಕ. ಮುಂಡುಗ್ನೂರ ಹೊಳಿ ದಂಡಿಗೆ ಬಂದ್ ನಿಂದ್ರು ಅಷ್ಟಕ್ಕ ಟೈಮ್ 12 ಆಗಿರ್ತತ್. ರಾತ್ರಿ 12 ಆಗಿರ್ತತಿ. ಇಲ್ಲಿ ಮಠದಾಗ ಸದಾಶಿವ ಅಜ್ಜ ಮತ್ತ ಅವನ ಭಕ್ತರುಗಳು ಏನಂತಾರಪ್ಪ ಅಂದ್ರ, ಅಜ್ಜ ಬಾ ಪಗಡಿ ಆಡ್ಕೋತ ಕುಂದ್ರುನತ್ತೆ ಸದಾಶಿವ ಮುತ್ಯನ್ ಕರ್ಕೊಂಡ ಪಗಡಿ ಆಡ್ಕೋತ ಕುಂದಿರ್ತಾರ ಮಠದಾಗ. ಪಗಡಿ ಆಡ್ಕೋತ ಕಟ್ಟಿ ಮ್ಯಾಗ ಕೂತಿರ್ತಾರು. ಈ ಕಡೆ ಮುತ್ತಪ್ಪ ಬಂದ್ ಮುಂಡುಗ್ನೂರ್ ತಲುಪಿರ್ತಾನ. ಹೊಳಿ ಹಚ್ಚಿಕ್ ತಲುಪಿರ್ತಾನು. ನೋಡ್ತಾನ, ಹೊಳಿ ತುಂಬಿ ಹರಿತಿರ್ತತಿ.
ನವರಾತ್ರಿ ಟೈಮ್ದಾಗ ನದಿಗಳು ತುಂಬಿ ಹರಿತಿರ್ತಾವು. ಸುಮಾರು 1 ಕಿಲೋಮೀಟರ್ ಗಟ್ಲೆ ನದಿ ತುಂಬಿರ್ತೈತಿ. ತುಂಬಿ ಹರಿಯಂತ ಟೈಮ್ದಾಗ ಮುತ್ತಪ್ಪ ತಲೆ ಮ್ಯಾಗ ಕೈ ಇಟ್ಕೊಂಡ ಇಂಥ ಹೊಳಿ ಹೆಂಗ ದಾಟ್ಲಿ ನಾ ಅಂತ ಹೇಳಿ ಅವನ್ ತಲ್ಯಾಗ ಬರ್ತತಿ. ತುಂಬಿದ ಹೊಳಿ ದಾಟೋದ್ ಹೆಂಗ ಇನ್ನ ಅಂತೇಳಿ. ಆದ್ರೂ ಕೂಡ ಮುತ್ತಪ್ಪನ ದೃಢ ಸಂಕಲ್ಪ ಏನಾಗಿರ್ತದಪ್ಪ ಅಂದ್ರ, ಎಷ್ಟೊತ್ತಾದ್ರೂ ಇವತ್ನ ಅಜ್ಜನ ಆಶೀರ್ವಾದ ಪಡ್ಕೊಳ್ಳಬೇಕು, ದರ್ಶನ ಮಾಡಬೇಕಂತೇಳಿ ಸಂಕಲ್ಪ ಇರ್ತತ ಅವನು. ಅವ ಏನಾಗಿದ್ದಾಗಲೇ ಅಂತೇಳಿ ಹೊಳ್ಯಾಗ ಇಳ್ದ ಬರ್ತಾನ. ಈಸ್ಕೋತ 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 ಬರ್ತಾನ ಹೊಳ್ಯಾಂದ ಈ ಕಡೆ. ಸದಾಶಿವ ಮುತ್ಯ ಮತ್ತು ಭಕ್ತರು ಪಗಡಿ ಆಡ್ಕೋತ ಕೂತಿರ್ತಾನ ಮುತ್ಯ. ಈಸ್ಕೋತ ಈಸ್ಕೋತ ಬಂದಾಗ ನಡಬಾರ್ಕ್ ಹೊಳ್ಯಾಗ ಬಂದ ಕೈ ಸೋಲ್ತಾವನು ಮುತ್ತಪ್ಪನು. ಕೈ ಸೋಲ್ತಾವು. ಕೈ ಸೋಲಾನ ಮುತ್ತಪ್ಪ ಗಣಸ್ತತಿ, ಇನ್ನು ನನಗ ಈಸುದಾಗೋದಿಲ್ಲ, ನನ್ನ ಕೈ ಸೋಲಾತಾವು, ಇನ್ನು ಮುನುಗ್ತನ್ನ ಅಂತೇಳಿ ಅವಂಗ ಅನ್ಸಾಕತ್ತತಿ. ಮುತ್ಯ ನೀನ ಕಾಪಾಡಪ್ಪ ಅಂತೇಳಿ ಹಂಗ ಕೈ ಬಡ್ಕೋತ ಬಡ್ಕೋತ ಮುತ್ತಪ್ಪ ಮುಳುಗಾಕತ್ತಾನ. ಮುಳುಗಾಕತ್ತಾನು. ಇಲ್ಲಿ ಪಗಡಿ ಆಡ್ಕೋತ ಏನ್ ಕೂತಿರ್ತಾರಲ್ಲ ಸದಾಶಿವ ಮುತ್ಯ, ಅದು ಕೂತಂತ ಸಮಯದಾಗ ಸದಾಶಿವ ಮುತ್ಯ ಏನ್ ಮಾಡ್ತಾನಪ್ಪ ಅಂದ್ರ, ಆಡೋದ್ ಬಿಟ್ಟವನ ಕೈಯ ಕಟ್ಟಿ ತಳಗ ಹಾಕಿದಂಗ ಮಾಡ್ತಾನ ಸದಾಶಿವ ಮುತ್ಯ. ಕಟ್ಟಿ ಮ್ಯಾಗ ಕುತ್ತಲಿನ ಕೈ ಆಟ ಬಿಟ್ಟ ಕೈ ತಳಗ ಹಾಕ್ತಾನ. ಇಲ್ಲೇ ಮುತ್ತಪ್ಪ ಇನ್ನೇನು ಮುಳುಗ್ತಾನೋ ಮುಳುಗಿರ್ತಾನಂತೇಳಿ ಅನ್ನುವಷ್ಟರಲ್ಲಿ ಯಾವ್ದೋ ಒಂದ್ ಎರಡು ಕೈಯ ಅವನು ಎತ್ತಿ ತಂದು ದಂಡಿಗೆ ಹಚ್ಚಿರ್ತಾವ. ಎತ್ತಿ ತಂದು ಮುತ್ತಪ್ಪ ಸಾಯುವಂತ ಪರಿಸ್ಥಿತಿ ಒಳಗೆ ಎತ್ತಿ ತಂದು ದಂಡಿಗೆ ಹಚ್ಚಿರ್ತಾರೋ. ಅವಾಗ ಮುತ್ತಪ್ಪ ಓಡ್ಕೋತ ಮಠಕ್ ಬರ್ತಾನು. ಬಂದ ಅಜ್ಜನ ಕಾಲ್ ಹಿಡಿದ, ಏನು ಇಷ್ಟೊತ್ನ್ಯಾಗ ಬಂದಿಲ್ಲ ಅಂತ ಹೇಳಿ ಅಜ್ಜ ಕೇಳ್ತಾನ. ನಾ ಬರ್ತಿದ್ದಿಲ್ಲ, ನಿನ್ನ ಆಶೀರ್ವಾದದಿಂದನ ಬಂದನ್ನ, ಇಲ್ಲಿಕಂದ್ರ ಇವತ್ ಹೋಗಿ ಇನ್ನ ಅಂತ ಹೇಳ್ತಾನ. ಮುತ್ಯ ತನ್ನ ಮ್ಯಾಗ ಹಾಕೋದಿಲ್ಲ, ನನ್ನ ಆಶೀರ್ವಾದ ಯಾಕ ನೀ ಬಂದಿ ಅಂತ ಹೇಳ್ತಾನ. ನಾ ಮುಳುಗಾಕತ್ತೀನಿ ಹೊಳ್ಯಾಗ ತುಂಬಿದ ಹೊಳ್ಯಾಗ ನೀನ ಕಾಪಾಡಿ ಅಂತ ಹೇಳ್ತಾನ ಸದಾಶಿವ ಮುತ್ಯಾಗ. ಏ ಇಲ್ಲ ಇಲ್ಲ, ನಾ ಎಲ್ಲಿ ಕಾಪಾಡಿನಿ ಅಂತ ಹೇಳ್ತಾನ ಸದಾಶಿವ ಮುತ್ಯ. ಅವಾಗ ಮುತ್ತಪ್ಪ ಹೇಳ್ತಾನ, ನೀ ಎಲ್ಲ ಇಲ್ಲತಿ ಕರೆ, ಹೆಂಗ ಕಾಪಾಡಿನ ಹೇಳತಾನ ಸದಾಶಿವ ಮುತ್ಯ, ನಾ ಕಾಪಾಡಿಲ್ಲ ಅಂತ ಹೇಳಿ. ಅವಾಗ ಮುತ್ತಪ್ಪ ಹೇಳ್ತಾನು, ನಾ ಮುಳುಗಿದಂತ ಸಂದರ್ಭದಾಗ ಎರಡು ಕೈ ಬಂದು ನನ್ನ ಮ್ಯಾಲೆ ಎತ್ತಾವು, ಆ ಎರಡು ಕೈಯಾಗ ಕಡೆ ನೋಡಿನಿ ನಾನು, ಆ ಕಡೆ ಕೈಯ ಯಾರು ಅಲ್ಲ ನಿನ್ನೂ ಅಂತ ಹೇಳ್ತಾನ.
ಇಲ್ಲಿ ಕುತ್ತಂತ ಸದಾಶಿವ ಮುತ್ಯನ ಕೈಯ ತೋದಿರ್ತಾವ ಆಟ ಆಡುವತ್ನ. ನೋಡ್ರಿ, ಇಲ್ಲಿ ಆಟ ಆಡ್ಕೋತ ಕುತ್ತಂತ ಸದಾಶಿವ ಮುತ್ಯನ ಕೈಯ ತಂಬಲಾಗಿರ್ತಾವು. ಅಲ್ಲಿ ಮುತ್ತಪ್ಪ ಮುಳುಗದ ಅಂತ ತಂದ ದಂಡಿಗೆ ಹಚ್ಚಿರ್ತಾನ. ಇದನ್ನ ಯಾಕೆ ಹೇಳ್ತನಪ್ಪ ಅಂದ್ರೆ, ಈ ಘಟನೆಯನ್ನ ನೀವು ಕೂಡ ಜೀವನದಾಗ ಎಂತ ಕಷ್ಟದ ಸಂದರ್ಭನ ಬರ್ಲಿ ನಿಮ್ಮ ಬದುಕ್ನ್ಯಾಗ, ಎಲ್ಲರಿಗೂ ಒಂದು ಸಂದರ್ಭ ಬಂದ ಬರ್ತತಿ ಜೀವನದಾಗ. ಹುಟ್ಟಿದಿಂದ ಸಾಯುವವರೆಗೆ ಒಂದು ಬಹಳಷ್ಟು ಕಠಿಣ ಸಂದರ್ಭ ಬರ್ತತೆ. ಆ ಸಂದರ್ಭದಾಗ ನಿಮಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನಿಮ್ಗೆ ಸಾಕಷ್ಟು ದುಡ್ಡು ಇರ್ತತಿ, ಸಾಕಷ್ಟು ಮನಿ ಇರ್ತೈತಿ, ದೊಡ್ಡ ಮನಿ ಇರ್ತೈತಿ, ಎಲ್ಲಾ ಹೊಲ ಇರ್ತೈತಿ, ಎಲ್ಲಾ ಭೋಗ ಭಾಗ್ಯಗಳು ನಿಮ್ಗೆ ಇರ್ತಾವ. ಆದ್ರ ಒಂದು ಸಂದರ್ಭ ಅನ್ನೋದ ಎಲ್ಲರಿಗೆ ಬರೋದ ಕಠಿಣ ಸಂದರ್ಭ. ಅವಾಗ ಬಹಳಷ್ಟ ಕಷ್ಟ ನಮಗೆಲ್ಲರಿಗೂ ಒದಕಾಗ್ತತಿ. ಅಂತ ಕಷ್ಟದ ಸಂದರ್ಭದಾಗ ನೀವು ತಲೆ ಮ್ಯಾಗ ಕೈ ಹತ್ಕೊಂಡು ಕೂತಿರ್ತೀರಿ. ಏನಪ್ಪಾ ನನಗ್ ಹಿಂಗಾತ್ಲ, ನನಗ್ ಇಂಥ ಕಷ್ಟ ಬತ್ಲ, ಇಂಥ ತಂದ ನನಗ್ ದೇವ್ರ, ನಾ ಆರಾಮಿದ್ನಿ, ಇಂಥದ್ ಯಾಕೆ ಬತ್ತು, ಏನೋ ಒಂದು ಆರ್ಥಿಕವಾಗಿ ಆರೋಗ್ಯ ತೊಂದರೆ ಆಗಿರ್ತತಿ, ಏನಾರ ಆಗಿರ್ತತಿ, ಇದ್ರಾಗ ಹೆಂಗ ಪಾರಾಗ್ಲಿ, ನನ್ನ ಮುಗಿತನ ಕತಿ ಅಂತೇಳಿ ಮನಸ್ಸಿಗೆ ಅನಸ್ತಿರ್ತತಿ. ಅಂತ ಸಂದರ್ಭದಾಗ ಯಾವುದೋ ಒಂದು ಮೂಲ್ಯಾಗ ಒಂದು ಶಬ್ದ ಕೇಳಿಸ್ತತಿ ನಿಮಗ, ನಿನ್ನ ಬೆನ್ನಿಂದ ನಾ ಅದನ್ನು ನಿನ್ನ ಕಾಪಾಡ್ತನಂತೇಳಿ. ಆ ಶಬ್ದ ಬ್ಯಾರೆ ಯಾರ್ದೋ ಆಗಿರೋದಿಲ್ಲ, ಸಾಕ್ಷಾತ್ Babaladi sadashiva ಅಜ್ಜಂದ ಆಗಿರ್ತದೆ. ಅದಕ್ಕ ನೀವೆಲ್ಲರೂ ಕೂಡ ಸದಾಶಿವ ಅಜ್ಜನಲ್ಲಿ ಏನಂತ ಬೇಡ್ಕೋಬೇಕು ಅಂದ್ರ, ಸದಾಶಿವ ಮುತ್ಯಾಗ ಭಕ್ತರ ಲಕ್ಷಾಂತರ ಮಂದಿ ನಮ್ಮಂತವ್ರು ನಿಮ್ಮಂತವ್ರು. ಆದ್ರ ನಮಗೆಲ್ಲರಿಗೂ ಮುತ್ಯ ಯಾರು? ಒಬ್ಬ. ಅದಕ್ಕ ಎಲ್ಲಾರ್ ಕಡೆ ದೃಷ್ಟಿ ಹಾಕ್ಬೇಕಾಗಿರ್ತದ ಸದಾಶಿವ ಮುತ್ಯ. ಒಂದೊಂದ್ ಸಂದರ್ಭದಾಗ ನಿಮ್ದು ಪಾಳೆ ಬರತ್ತಿರ್ತದ, ನಿಮ್ ಮ್ಯಾಗೂ ಒಮ್ಮೆ ದೃಷ್ಟಿ ಹಾಕ್ತಾನ. ಏನ್ಪಾ ನಾವ್ ರಗಡ್ ನಡ್ಕೋತೀವಿ ಮಠಕ್ಕ, ರಗಡ ಬೇಡ್ಕೋತೀವಿ, ಆದ್ರ ನಮಗಿನ್ನ ಏನು ಆಗೇ ಇಲ್ಲ ತತ್ತಿರ್ತೀರಿ. ಆದ್ರ ನೀವು ನಿಮ್ಮ ಭಕ್ತಿಯನ್ನ ಬಿಡಬೇಡ್ರಿ. ನೀವ್ ಏನಂತ ಬೇಡ್ಕೋರಪ್ಪ ಅಂದ್ರ, ನಿನಗ ನಮ್ಮಂತವ್ರು ಲಕ್ಷಾಂತರ ಮಂದಿ, ಆದ್ರ ನಮಗ ನೀ ಒಬ್ಬನ, ನಮ್ಮ ಮ್ಯಾಗು ನಿಂದೊಂದು ದಿವ್ಯ ದೃಷ್ಟಿ ಒಂದ್ ಸಲ ನನ್ನ ಮ್ಯಾಗ ಹಾಕು ಅಂತ ಹೇಳಿ ಬೇಡ್ಕೋಬೇಕು. ಆ ಅಜ್ಜನ ದೃಷ್ಟಿ ನಿಮ್ಮ ಮ್ಯಾಗ ಒಂದ್ ಸಲ ಆತಪ್ಪ ಅಂದ್ರ ನಿಮ್ಮ ಎಲ್ಲ ಪಾಪ, ನೀವು ಮಾಡಿದ ಪಾಪ ಕರ್ಮಗಳಿಗೆ ಎಲ್ಲಕ್ಕೂ ಮುಕ್ತಿ. ಬಾರಾ ಕೂಡ್ ಮಾಪ ಹೇಳ್ತಾರ. ನೀವ್ ಏನೇನ್ ಮಾಡಿರ್ತಿರ್ಲ ಎಲ್ಲಕ್ಕೂ ಮುಕ್ತಿ ಕೊಟ್ಟು ನಿಮಗ ಆಶೀರ್ವಾದ, ಅವನ ಆಶೀರ್ವಾದ ಒಂದ್ ಸಲ ಆತಂದ್ರ ನಿಮ್ಮನ್ನ ಹಿಡ್ಯಾರ ಯಾರು ಇಲ್ಲ. ಅಂತ ಆಶೀರ್ವಾದ ಅವ ಕೊಡ್ತಾನು. ಅದಕ್ ನೀವ್ ಏನ್ ಬೇಡ್ಕೋಬೇಕಪ್ಪ ಅಂದ್ರ, ನಮ್ಮ ಮೇಲೂ ಒಂದು ಸಲ ದೃಷ್ಟಿ ಹಾಕ್ಪ ನಿಂದ ಅಂತೇಳಿ ನೀವು ಬೇಡ್ಕೋಬೇಕು. ನೀವ್ ಎಂತ ಮುಳುಗು ಪರಿಸ್ಥಿತಿಯಲ್ಲಿದ್ರು ನಿಮ್ಮನ್ನ ಕಾಪಾಡ್ತಾನ. ನೀವ್ ಎಷ್ಟ ಬಲಿಷ್ಠರಾಗಿರಿ, ನಿಮಗ ಕರ್ಮ ಅನ್ನೋದ ಒಮ್ಮೆ ಬಂತು ಅಂದ್ರ ಅದ್ ಯಾರನ್ನೂ ಬಿಡೋದಿಲ್ಲ.
Sadashiva ಮುತ್ಯನ ಆಶೀರ್ವಾದ ಇದ್ದಾವ ಮಾತ್ರ ಪಾರಕ್ಕಣ. ನೀವ್ ಎಷ್ಟ ನಾ ಹಂಗದನು ನಾ ಹಿಂಗದನು ಅನ್ನೋದು ನಾ ಅನ್ನೋ ಅಹಂಕಾರ ಬಹಳಷ್ಟ ಇರ್ತೈತಿ ಎಲ್ಲರಿಗೂ. ನನಗೇನು ಆಗೋದಿಲ್ಲ, ನನ್ಯಾರು ಏನ್ ಮಾಡೋರು ಅದಾರು, ಇವ್ರೇನ್ ಹೇಳ್ತಾರೋ ಅನ್ನೋ ಭಾವ ನಿಮ್ಮಲ್ಲಿ ಬಂದಿರ್ತೈತಿ. ಬಹಳಷ್ಟು ಸೊಕ್ಕಿನಿಂದ ಮೆರಿತಿರ್ತೀರಿ. ಅಂತವ್ರಿಗೆ ಹೇಳಕ್ ಇಷ್ಟಪಡ್ತೇನೆ. ಈ ಉಬ್ರಾಣಿ ಗ್ರಾಮಸ್ಥರಿಗೆ ಒಂದು ಕಿವಿ ಮಾತಿದು, ಯಾರೇ ಎಷ್ಟ ಬಲಿಷ್ಠರಾಗಿರ್ರಿ, ಆದ್ರ ಬಬಲಾದಿ ಅಜ್ಜನ ಆಶೀರ್ವಾದ ಇರ್ಲಿಕ್ಕಂದ್ರ ನಿಮ್ದೇನೂ ನಡೀದಿಲ್ಲ. ಒಂದ ಸಣ್ಣ ಘಟನೆ ಹೇಳ್ತನು. ಒಂದ ಬುಟ್ಟ್ಯಾಗ ಒಂದು ನಾವನ್ಯಾಗ ಒಂದ್ 10 ಮಂದಿ ಹೋಗ್ತಿರ್ತಾರತ್ತ. ಆ ಬುಟ್ಟಿ ಏನಾಕತ್ತಂದಪ್ಪ ಅಂದ್ರ ನೀರಾಗ ಮುಳುಗಿ ಬಿಡ್ತತ್ತ. ಬುಟ್ಟಿ ನೀರಾಗ ಮುಳುಗಿ ಬಿಡ್ತತಿ. 10 ಮಂದಿ ಇರ್ತಾರೋ ಆ ಬುಟ್ಟ್ಯಾಗ. ಮುಳುಗಿದಾಗ ಎಲ್ಲಾರು ಒಬ್ಬೊಬ್ರು ಈಸ್ ಬರೋರ್ ಈಸ್ ಬಂದ್ ಪಾರ್ ಹಾಕಾರು, ಒಬ್ಬೊಬ್ಬರನ್ನ ಒಬ್ಬೊಬ್ರು ಹಿಡ್ಕೊಂಡ್ ಬರ್ತಾರ. ಈಸ್ ಬರೋರ ಈಸ್ ಬರ್ಲಾರ್ದವ್ರನ್ನ ಒಬ್ಬೊಬ್ರು ಜಕ್ಕೊಂಡ್ ಬರ್ತಾರು. ದಂಡಿಗಿದ್ದವ್ರು ಬಂದ ಒಂದಿಬ್ಬರನ್ನ ಕಾಪಾಡ್ತಾರು. ಆದ್ರ ನೀವು ಅಹಂಕಾರಿ ಆಗಿದ್ರ, ನೀವು ದಾನ ಧರ್ಮ ಪರೋಪಕಾರ ಏನೂ ಮಾಡಿಲ್ಲ, ಧರ್ಮಕ್ಕೆ ತಲೆ ಬಾಗಿಲ್ಲ, ನಾ ಅನ್ನೋದು ನಿಮ್ಮಲ್ಲಿ ಇತ್ತಂದ್ರ ನೀವು ಮುಳುಗೇ ಮುಳುಗ್ತೀರಿ. 9 ಮಂದಿ ಪಾರಾಕರ್ ಕರೆ, ಯಾರಿಗೆ ಅಹಂಕಾರ ಇರ್ತತ್ಲೆ ಅವ ಮುಳುಗೇ ಮುಳುಗ್ತಾನ. ಅದಕ್ಕ ನೀವ್ ಎಂತ ಕಷ್ಟದಾಗಿದ್ರು ನಿಮ್ಮನ್ನು ಪಾರು ಮಾಡುವಂತ ಶಕ್ತಿ ಯಾರೆಲ್ಲ ಐತಪ್ಪ ಅಂದ್ರ ಆ Babaladi sadashiva ಅಜ್ಜನಲ್ಲೈತಿ. ನಿಮಗೆ ಅವನ ಆಶೀರ್ವಾದ ಇರ್ಲಿಕ್ಕಪ್ಪ ಅಂದ್ರ ನೀವು ಮ್ಯಾಲ ಹೇಳಕ್ ಸಾಧ್ಯನೇ ಇಲ್ಲ. ಯಾರ ಎಷ್ಟ ನಿಮ್ಮನ್ನ ತುಳಿಯಾಕ ನೋಡಿದ್ರು ಮನುಷ್ಯರ, ಆ ಅಜ್ಜನ ಆಶೀರ್ವಾದ ಇತ್ತಂದ್ರ ನೀವು ಮ್ಯಾಲ ಎದ್ದ ಹೇಳ್ತೀರಿ. ಆದ್ರ ಮುತ್ಯ ನಿಮ್ಮನ್ನ ಒಮ್ಮೆ ಕೈ ಬಿಟ್ಟಪ್ಪ ಅಂದ್ರ ಮನುಷ್ಯರ್ ಯಾರು ಎಷ್ಟ ನಿಮ್ಮನ್ನ ಮ್ಯಾಲ ಎತ್ತಾಕ ಪ್ರಯತ್ನ ಮಾಡ್ಯಾರ ನಿಮ್ಗೆ ಹೇಳಕ್ ಸಾಧ್ಯ ಇಲ್ಲ. ಅದಕ್ಕ ನೀವ ಯಾರ ಮ್ಯಾಗ ನಂಬಿಕೆ ಇಡ್ಬೇಕಪ್ಪ ಅಂದ್ರ ಆ Babaladi sadashiva ಅಜ್ಜ ಮಾರುದ್ರಯ್ಯ ಮುತ್ಯನ ಮ್ಯಾಗ ನಂಬಿಕೆ ಇಡ್ರಿ. ನಿಮ್ಮನ್ನ ಅವ್ರ ಮ್ಯಾಲ ಎತ್ತೇ ಎತ್ತಾರೆ ಅಂತ ಕಷ್ಟ ಬಂದ್ರು.